ಆಧುನಿಕ ತಂತ್ರಜ್ಞಾನದೊಂದಿಗೆ ಏರುತ್ತಿರುವ ಜನಸಂಖ್ಯೆ ಎರಡೂ ಇರುವ ಕಾರಣ ನಮಗೆ ಶಕ್ತಿಯ ಪೂರೈಕೆಗೆ ನಮಗೆ ಪರಮಾಣು ವಿಭಜನೆಯಿಂದ ಸಿಗುವಂತಹ ಪರಮಾಣು ಶಕ್ತಿ ನಮಗೆ ತುಂಬ ಅವಶ್ಯಕ ಇದೆ. ಬೈಜಿಕ ವಿದ್ಯುತ್ ಸ್ಥಾವರಗಳು ಅಂತ ಇದನ್ನು ಕರಿತೇವೆ. ಅಲ್ಲಿ ಪರಮಾಣುಗಳನ್ನು ವಿಭಜಿಸಿ ನಾವು ಶಕ್ತಿಯನ್ನು ಪಡಿತೇವೆ. ಸಾಮಾನ್ಯವಾಗಿ ಯುರೇನಿಯಂ ಇನ್ನೂರ ಮೂವತ್ತೈದು ಸಮಸ್ಥಾನಿ ಅಥವಾ ಪ್ಲುಟೋನಿಯಂ ಅನ್ನು ಉಪಯೋಗಿಸ್ತಾರೆ. ಯಾಕೆ ಉಪಯೋಗಿಸ್ತಾರೆ ಅಂದರೆ ಇಲ್ಲಿ ಯುರೇನಿಯಂ ಇನ್ನೂರ ಮೂವತ್ತೈದು ಪ್ಲುಟೋನಿಯಮ್ಮು ಬಹಳ ಬೇಗನೆ ವಿಭಜನೆಯಾಗಿ ಶಕ್ತಿಯನ್ನು ಕೊಡ್ತದೆ. ಹಾಗಾಗಿ ಈ ವಿಭಜನೆ ಆಗೋದು ಪರ ಬೇಗ ವಿಭಜನೆ ಆಗೋದು ಅಂದರೆ ಏನು, ಇವು ಸರಪಣಿ ಕ್ರಿಯೆ ಆಗಿ ಬಿಡ್ತವೆ. ಸರಪಣಿ ಕ್ರಿಯೆ ಅಂದರೆ ಇಲ್ಲಿ ಒಂದು ನ್ಯೂಟ್ರಾನಿಂದ ತಾಡಿಸಿದರೆ ಸಾಕು, ಅದು ಎರಡು ಹೋಳುಗಳಾಗ್ತದೆ. ಅಲ್ಲಿ ಇನ್ನೊಂದು ಹೆಚ್ಚುವರಿ ನ್ಯೂಟ್ರಾನ್ ಬಿಡುಗಡೆ ಆಗ್ತದೆ. ಈ ಹೆಚ್ಚುವರಿ ನ್ಯೂಟ್ರಾನ್ ಆ ಎರಡು ನ್ಯೂಟ್ರಾನ್ಗಳಿಗೆ ವಿಭಜನೆ ಆಗಿದಲ್ಲ, ಬೀಜ ವಿದಳನೆ ಆಗಿದಲ್ಲ, ಅದನ್ನು ಮತ್ತೆ ಮತ್ತೆ ಎರಡು ವಿಭಜನೆ ಆಗಿ ಮತ್ತೆ ಎರಡು ವಿಭಜನೆ ಆಗಿ ಈ ರೀತಿ ಅದು ಮಲ್ಟಿಪ್ಲೈ ಆಗ್ತಾ ಹೋಗ್ತದೆ. ಮತ್ತು ಅದು ಕಂಟ್ರೋಲಿಗೆ ಸಿಗದಿದ್ದ ರೀತಿಯಲ್ಲಿ ಅದು ಬಹಳ ವೇಗವಾಗಿ ನಡೀತದೆ. ಇಷ್ಟು ಕ್ಷಿಪ್ರವಾಗಿ ನಡೆದಾಗ ಅಲ್ಲಿ ಅಗಾಧವಾದಂತಹ ಶಕ್ತಿ ಬಿಡುಗಡೆ ಆದರೆ ಅದು ಸ್ಫೋಟ ಆಗಿ ಬಿಡ್ಬೋದು. ಹಾಗಾಗಿ ನ್ಯೂಕ್ಲಿಯರ್ ಕ್ರಿಯಾಕಾರಿಯ ಕೇಂದ್ರ ಭಾಗದಲ್ಲಿ ಅಥವಾ ಗರ್ಭದಲ್ಲಿ ಈ ಇಂಧನವನ್ನು, ಯಾವುದು ಪ್ಲುಟೋನಿಯಂ ಅಥವಾ ಯುರೇನಿಯಂ ಇನ್ನೂರ ಮೂವತ್ತೈದು ಸಮಸ್ಥಾನಿಯನ್ನು ಪ್ಯಾಲೆಟ್ಗಳ ರೂಪದಲ್ಲಿ ಜೋಡಿಸಿಡ್ತಾರೆ. ಈ ಪ್ಯಾಲೆಟ್ಗಳ ಅಥವಾ ಪೈಲ್ಗಳ ರೂಪದಲ್ಲಿ ಜೋಡಿಸಿದರ ಮಧ್ಯದಲ್ಲಿ ಕಂಟ್ರೋಲ್ ಸರಳುಗಳನ್ನು ಇಡ್ತಾರೆ ಅಥವಾ ಕಂಟ್ರೋಲ್ ರಾಡ್ಸ್ ಅಂತ ಕರೀತಾರೆ ಅಥವಾ ನಿಯಂತ್ರಣ ಸರಳುಗಳು ಅಂತ ಕೂಡ ಕರೀತಾರೆ. ಇದನ್ನು ಕ್ಯಾಡ್ಮಿಯಮ್ಮು ಅಥವಾ ಸಿಲ್ವರ್ ಈ ಥರದ ವಸ್ತುಗಳಿಂದ, ಬೋರಾನ್ ಈ ಥರದ ವಸ್ತುಗಳಿಂದ ಮಾಡ್ತಾರೆ. ಇದರ ಕೆಲಸ ಏನು ಅಂದರೆ, ಇದು ಇಲ್ಲಿ ಹೆಚ್ಚು ಬಿಡುಗಡೆ ಆಗದಿದ್ದ ಹಾಗೆ ಆ ನ್ಯೂಟ್ರಾನ್ಗಳ ವಿಭಜನೆ ಉಂಟಾಗ್ತದಲ್ಲ, ಅದನ್ನು ತಡೀತದೆ ಅದು. ಅಂದರೆ ಅದನ್ನು ಬೇಕಾದಷ್ಟು ಪ್ರಮಾಣದಲ್ಲಿ ನಾವು ಒಳಗಡೆಗೆ ಸೇರಿಸಿಕೊಂಡು ಅದನ್ನು ಕಂಟ್ರೋಲ್ ಮಾಡ್ಬೋದು. ಓಕೆ, ಅಂದರೆ ಹೆಚ್ಚು ವೇಗವಾಗಿ ಆ ಚ ಸರಪಳಿ ಕ್ರಿಯೆ ನಡೆಯದಿದ್ದ ಹಾಗೆ ನೋಡಿಕೊಳ್ಬೋದು. ಜೊತೆಗೆ ಈ ವಸ್ತುಗಳನ್ನು ಅಂದರೆ ಈ ಇಂಧನವನ್ನು ಮಂದಕಗಳಲ್ಲಿ ಇಡ್ತಾರೆ. ಈ ಮಂದಕವಾಗಿ ಬಳಸುವಂಥದ್ದು ಗ್ರಾಫೈಟ್ ಅಥವಾ ನೀರನ್ನು. ಇದೇನು ಮಾಡ್ತದೆ, ಇದು ನ್ಯೂಟ್ರಾನ್ನ ವೇಗವನ್ನು ತಗ್ಗಿಸ್ತದೆ. ಬಿಡುಗಡೆಯಾಗಿ ಆ ವಿಭಜನೆ ಆಗುವಂತಹ ನ್ಯೂಟ್ರಾನ್ಗಳ ವೇಗ ಇದೆಯಲ್ಲ, ಅದನ್ನು ತಗ್ಗಿಸಲಿಕ್ಕೆ ಮಂದಕವನ್ನು ಬಳಸ್ತಾರೆ. ನ್ಯೂಟ್ರಾನ್ ಈ ಪರಮಾಣು ವಿಭಜನೆ ಅಥವಾ ಬೈಜಿಕ ಕ್ರಿಯಾಕಾರಿಯಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರ್ತವೆ ನಿಮಗೆ. ಅದನ್ನು ನಾನು ವಿದ್ಯುತ್ ಪಾಠದಲ್ಲಿ ನಾನು ಅದರ ವಿವರಣೆಯನ್ನು ಕೊಟ್ಟಿದ್ದೇನೆ, ಸ್ವಲ್ಪ ಅದನ್ನು ನೋಡಿಕೊಳ್ಳಿ ಆಯಿತಾ.